ಕವನದ ಶೀರ್ಷಿಕೆ ದಿರಿಸು. ದಿರಿಸು ತೊಡಬೇಡಿ, ಆ ದಿರಿಸು ತೊಡಬೇಡಿ, ಇರುಸು ಮುರುಸು ಉಂಟಾದೀತು, ಆ ದಿರಿಸು ತೊಡಬೇಡಿ. ನಾಶದ ಮನೆಯ ತೋರಣವಾದೀತು, ವಿನಾಶ ಕಾಲದ ಮುನ್ನುಡಿಯಾದೀತು, ಅಲ್ಪ ದೈಸಿರಿ ಹೊತ್ತ ತೇರಾದೀತು, ದಿರಿಸು ತೊಡಬೇಡಿ, ಆ ದಿರಿಸು ತೊಡಬೇಡಿ. ಬಾಳ ಪುಟವನ್ನು ಸುಳಿವು ನೀಡದೆ ತಿರುವೀತು, ಬದುಕ ಬಂಡಿಯನು ಶಿಖರಕ್ಕೇರಿಸಿ ಮಗುಚೀತು, ಅಸ್ತಿತ್ವದ ಗುರುತನ್ನು ಹೇಳ ಹೆಸರಿಲ್ಲದಂತೆ ಮರೆಸೀತು, ದಿರಿಸು ತೊಡಬೇಡಿ, ಆ ದಿರಿಸು ತೊಡಬೇಡಿ. ಶೋಕಗೀತೆಯ ಪಲ್ಲವಿಯಾದೀತು, ಕಪ್ಪು ಮಸಿ ಬಳಿದು ಅಂದಗೆಡಿಸೀತು, ತಪ್ಪು ಮಾಡಿಸುತ್ತಾ ಚಟ್ಟ ಹೆಣೆದೀತು, ದಿರಿಸು ತೊಡಬೇಡಿ, ನಾನು ಎಂಬ ಆ ದಿರಿಸು ತೊಡಬೇಡಿ. ಇಂತಿ ರಘು ಬೆಟ್ಟಳ್ಳಿ.